ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಮಹೀಂದ್ರಾ ಟ್ರಾಕ್ಟರ್ ಜೊತೆಗೆ ಅಟ್ಯಾಚ್ಮೆಂಟ್ಗಳನ್ನು ಮಾರಾಟಕ್ಕೆ ತಂದಿದ್ದೇವೆ ಸ್ನೇಹಿತರೆ ಇನ್ನು ಈ ಒಂದು ಮಹಿಂದ್ರಾ ಟ್ರಾಕ್ಟರ್ ಮತ್ತು ಅಟ್ಯಾಚ್ಮೆಂಟ್ಗಳ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಯಾರು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಯೂಟ್ಯೂಬ್ಗೆ ಹೋಗಿ ಅದರಲ್ಲಿ ಯು ಕೆ ಕಿಂಗ್ ಟ್ರಾಕ್ಟರ್ ಅಂತ ಸರ್ಚ್ ಮಾಡಿ ಬೇಗನೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇದರಿಂದ ನಾವು ಚಾನೆಲ್ನಲ್ಲಿ ಹಾಕಿರುವ ಯಾವುದೇ ಒಂದು ವಿಡಿಯೋಗಳು ಬೇಗನೆ ನಿಮಗೆ ಬಂದು ತಲುಪುತ್ತವೆ ಫ್ರೆಂಡ್ಸ್ ಮತ್ತು ಅದೇ ರೀತಿ ನಿಮ್ಮಲ್ಲಿ ಯಾವುದಾದರೂ ಗಳು ಮಾರಾಟಕ್ಕೆ ಇದ್ದರೆ ಅದರ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವ ವಾಟ್ಸಪ್ ಗೆ ಕಳುಹಿಸಿಕೊಟ್ರೆ ನಾವು ಅದನ್ನು ನಮ್ಮ ಚಾನೆಲ್ನಲ್ಲಿ ವಿಡಿಯೋ ಮಾಡಿ ಹಾಕುತ್ತೇವೆ ಇದರಿಂದ ನಿಮ್ಮ ವಾಹನದ ಖರೀದಿದಾರರ ಸಂಖ್ಯೆ ಹೆಚ್ಚಾಗುವುದಲ್ಲದೆ ನಿಮ್ಮ ವಾಹನವು ಬೇಗನೆ ಉತ್ತಮ ಬೆಲೆಗೆ ಮಾರಾಟ ಕೂಡ ಆಗುತ್ತದೆ ಸ್ನೇಹಿತರೆ ಇನ್ನು ಈ ಒಂದು ಮಹೀಂದ್ರಾ ಟ್ರಾಕ್ಟರ್ನ ಓನರ್ ನಂಬರನ್ನು ಈ ವಿಡಿಯೋದ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರ್ ಅಂತ ಕೊಟ್ಟಿದ್ದೀನಿ ಸ್ನೇಹಿತರೆ ನೀವು ಯಾರಾದರೂ ಖರೀದಿಸುವವರು ಆ ನಂಬರನ್ನು ಅನ್ನು ಸಂಪರ್ಕಿಸಬಹುದು ಅದೇ ರೀತಿ ಈ ಒಂದು ಟಾ ಮಾಹಿತಿ ನೋಡುವುದಾದರೆ ಈ ಒಂದು ಟ್ರಾಕ್ಟರ್ ಮಹೀಂದ್ರಾ ಫೈವ್ ಎಟ್ ಫೈ ಡಿ ಐ ಟ್ರ್ಯಾಕ್ಟರ್ ಆಗಿದೆ ಸ್ನೇಹಿತರೆ ಇನ್ನು ಈ ಒಂದು ಟ್ರಾಕ್ಟರ್ ಐವತ್ತು ಎಚ್ ಪಿ ಟ್ರಾಕ್ಟರ್ ಆಗಿದೆ ಮತ್ತು ಈ ಒಂದು ಟ್ರಾಕ್ಟರ್ ಮಾಡಲ್ ನೋಡುವುದಾದರೆ ಎರಡು ಸಾವಿರದ ಇಪ್ಪತ್ತರ ಮಾಡಲ್ ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತರ ಮಾಡಲ್ ಈ ಒಂದು ಟ್ರಾಕ್ಟರ್ ಹೊಂದಿದೆ ಇನ್ನು ಈ ಒಂದು ಟ್ರಾಕ್ಟರ್ ಉತ್ತಮ ಗುಡ್ ಕಂಡೀಷನ್ ಸ್ನೇಹಿತರೆ ಉಡ್ಡಾ ಬಂಪರ್ ಇಂಜಿನ್ ಗೇರ್ ಬಾಕ್ಸ್ ಮತ್ತು ಟೈರ್ ಬಟನ್ಸ್ಗಳು ಕೂಡ ಒಳ್ಳೆಯ ಕಂಡೀಷನ್ ಹೊಂದಿವೆ ಮತ್ತು ಅದೇ ರೀತಿ ಈ ಒಂದು ಟ್ರಾಕ್ಟರ್ ಓನರ್ ಫಸ್ಟ್ ಓನರ್ ಆಗಿದ್ದಾರೆ ಸ್ನೇಹಿತರೆ ನೀವು ಖರೀದಿಸುವವರು ಸೆಕೆಂಡ್ ಓನರ್ ಆಗ್ತೀರಾ ಇನ್ನು ಈ ಒಂದು ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಆಗು ರನ್ನಿಂಗ್ ಅಲ್ಲಿ ಇದಾವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ ಮತ್ತು ಈ ಒಂದು ಟ್ರ್ಯಾಕ್ಟರ್ನ ಜೊತೆಗೆ ಒಂದು ರೂಟರ್ ಒಂದು ಪಲ್ಟಿ ನೇಗಿಲು ಒಂದು ನೇಗಿಲು ಮಾರಾಟಕ್ಕೆ ಇವೆ ಸ್ನೇಹಿತರೆ ಇನ್ನು ಈ ಒಂದು ಸಟ್ಟಾದ ಲೊಕೇಶನ್ ನೋಡುವುದಾದರೆ ದಾವಣಗೆರೆ ದಾವಣಗೆರೆ ಲೊಕೇಶನ್ಗೆ ಈ ಒಂದು ಸಟ್ಟ ಮಾರಾಟಕ್ಕೆ ಇದೆ ಸ್ನೇಹಿತರೆ ಮತ್ತು ಅದೇ ರೀತಿ ಈ ಒಂದು ಸಟ್ಟಾದ ಮಾರಾಟದ ಬೆಲೆ ನೋಡುವುದಾದರೆ ಏಳು ಲಕ್ಷ ರೂಪಾಯಿಗಳು ಏಳು ಲಕ್ಷ ರೂಪಾಯಿ ಅಂತ ಹೇಳಿದ್ದಾರೆ ಸ್ನೇಹಿತರೆ ಇದೇನು ಫಿಕ್ಸ್ ರೇಟ್ ಏನಲ್ಲ ಇನ್ನು ಕಡಿಮೆ ಮಾಡಿ ಕೊಡುತ್ತೇವೆ ಅಂತ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ ಟ್ರಾಕ್ಟ್ರ್ ಇರುವ ಲೊಕೇಶನ್ಗೆ ಹೋಗಿ ಟ್ರಾಕ್ಟ್ರ್ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿಕೊಂಡು ಖರೀದಿ ಮಾಡಿ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ ಧನ್ಯವಾದಗಳು